ಕೊಲ್ಲಿದ ದೇವರನ್ನ ಬಾರಿ ಒಂಜಿ ಪೊರ್ಲುದ ಭಕ್ತಿ ಗೀತೆನೆ ಇನಿ ಪಂಡಿದೆ. ಕೊಲ್ಲಿದ ಸಿರಿ, ಕೊಲ್ಲಿದ ಕೊಲ್ಲಿದ ಐಸಿರಿ ಪನ್ಪಿನ ಬಾರಿ ಪೊರ್ಲುಡು ಭಕ್ತಿ ಗೀತೆನೆ ಮಲ್ತದೆ. ಇನಿ ಆಯ್ತಾ ಪೋಸ್ಟರ್ ಅಂಚನೆ ಭಕ್ತಿ ಗೀತೆನೆ ಬಿಡುಗಡೆ ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮ ನಮ್ಮ ಜೀವನದ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಬ್ರಹ್ಮಕಲಶ ಅಧ್ಯಕ್ಷರನ್ನು ಅವರನ್ನು ಈ ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಮಾಡುತ್ತಿಲ್ಲ. ಅದೊಟ್ಟಿಗೂ ಈ ಭಕ್ತಿ ಗೀತದ ನಮಗೆ ಮಾರ್ಗದರ್ಶನ ಕೊಟ್ಟಂಚಿನ ಉಜಿರೆದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಯುತ ರವಿ ಕುಮಾರ್ ಪರಮೇಶ್ವರರು ಆರನೇ ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಮಾಡುತ್ತಿಲ್ಲ. ಅಂಜನೆ ಬ್ರಹ್ಮ ಕಲಶದ ಪ್ರಧಾನ ಕಾರ್ಯದರ್ಶಿ ಆಯಿನ ಶ್ರೀಯುತ ದಾಸಪ್ಪ ಗೌಡರು ಆರನೇ ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಮಾಡುತ್ತಿಲ್ಲ. ಕಾರ್ಯಾಧ್ಯಕ್ಷರಾದ ಶ್ರೀಯುತ ಬಿ.ಕೆ. ರಾಜಶೇಖರ್ ರಾವ್ ಆರನೇ ಕಾರ್ಯಕ್ರಮ ಆತ್ಮೀಯ ಸ್ವಾಗತ ಮಾಡುತ್ತಿಲ್ಲ. ಈ ಒಂದು ಭಕ್ತಿ ಗೀತದ ಕಾರ್ಯಕ್ರಮ ನಮಗೆ ಯಶಸ್ವಿಯಾದ ಸಹಕಾರ ಮತ್ತು ಡೈರೆಕ್ಟರ್ అయినంಚಿನ ಅಜಿತ್ ಕುಮಾರ್ ಅವರು ಆರನೇ ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಮಾಡುತ್ತಿಲ್ಲ. ಆ ತಂಡಕ್ಕೆ ಮಾತ್ರಗಳ ಸ್ವಾಗತ ಮತ್ತೊಂದು ಮಾತಾ ಸಮಿತಿಯ ಸಂಚಾಲಕರು, ಸಹ ಸಂಚಾಲಕರು, ಬೇತೆ ಬೇತೆ ಜವಾಬ್ದಾರಿ ಮಾತಾ ಸ್ವಯಂ ಸೇವಕರನ್ನು ಆತ್ಮೀಯವಾದ ಸ್ವಾಗತ ಮಾಡುತ್ತಿಲ್ಲ. ಅಂಜನೆ ನಮ್ಮ ಅಜಿತರು ವೇದಿಕೆ ಬಂದು ಯಾರೆಲ್ಲ ಕೇಳೋದಿಲ್ಲ. ಕಾರ್ಯಕ್ರಮ ವಿಚಾರಣೆ ಮಾತ್ರ ಪುಟ್ಟರ ಸ್ವಾಗತ ಕೊಡೋದು ಕೂಡಲೇ ಆತ್ಮೀಯರಾದ ನಂಚಿನ ನಮಗೆ ಭಕ್ತಿಗೀತೆಯಲ್ಲಿ ಮತ್ತದು ನೆತ್ತ ಪೊರ್ಲುನು ಮತ್ತು ಕೊರ್ರಾಗೆ ನಮ್ಮೊಟ್ಟಿಗೂ ಸಹಕಾರ ಮತ್ತು ನಂಚಿನ ಆಯ್ತಾ ನಿರ್ದೇಶಕರೆಲ್ಲ ಅಂಚಿನ ಗಾಯಕರ ನಂಚಿನ ಅಜಿತ್ ಪೂಜಾರಿ ಕನ್ಯಾಡಿ ಇಬ್ಬರಿಗೆ ಈ ಒಂದು ಮತ್ತನಂಚಿನ ಕೊಲ್ಲಿದ ಐಸರಿ ಕೊಲ್ಲಿದ ಐಸಿರಿ ಪಂಪಿನ ಒಂಜಿ ಭಕ್ತಿ ಗೀತೆನೆ ನಮಗೆ ಬಾರಿ ಪೊರ್ಲು ಮತ್ತದು ನೆತ್ತ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನಮ್ಮ ಇನಿ ಮಂತೊಂದಿಲ್ಲ. ಆಯ್ತಾ ಪೋಸ್ಟರ್ ಬಿಡುಗಡೆನೆ ಬಾರಿ ಪೊರ್ಲು ಬ್ರಹ್ಮ ಕಲಶದ ಅಧ್ಯಕ್ಷರೇ, ವೇದಿಕೆ ಮಾತಾ ಗಣ್ಯರೇ ಮತ್ತು ಕೊಡು ಬಂದು ವಿನಮ್ರವಾದ ವಿನಂತಿ ಮಾತಾಡುದು.
ಎಂಕಲ ಇನ್ನೊಂಜಿ ಭಾಗ್ಯ ತಿಕ್ಕುದುಂಡು. ಎಂಕಲ್ನ ಕನ್ಯಾಡಿದ ಅಜಿತ್ ಪೂಜಾರ್ಲು ಕೊಲ್ಲಿದ ಅಪ್ಪೆನ ಪುದರ್ಡೆ ಒಂಜಿ ಕೊಲ್ಲಿ ಐಸಿರಿ ಪನ್ಪುನಂಚಿನ ಒಂಜಿ ಪದನೆ ಭಕ್ತಿಗೀತೆನೆ ಬರೆದು ರಚನೆ ಮಲ್ತಿದ್ದಾರೆ. ಅವೇನು ಬಿಡುಗಡೆ ಮಲ್ಪುನಂಚಿನ ಭಾಗ್ಯ ಎಂಕ್ಲೆ ತಿಕ್ಕುದುಂಡು. ಇನಿ ಅವೇನು ಇಡೇ ಬರುಡು ಇನ್ನು ಬಿಡುಗಡೆ ಮಲ್ಪೊಡು ಪಂಡದು ಎರಡಕ್ಕೆ ಎಂದಿದ್ದೇನೆ. ಯಾನ್ ಮಾತ ಕೆಲಸನ ಬುಡ್ದು ಇನ್ನಿತ್ತೆ ಅವೇನೊಂಜಿ ಮಲ್ಪರ ಈ ಪುಣ್ಯದ ಕೆಲಸನ ಮಲ್ಪರ ಇಡೀ ಭಾಗವಹಿಸದೆ. ಈ ಒಂಜಿ ಅವಕಾಶಕ್ಕೆ ಲೆತ್ತಿನಂಚಿನ ಸುರುಟು ಅಜಿತೆರೆಗೆ ಬೊಕ್ಕ ಈ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶದ ಕಮಿಟಿ ಮಾತೆರೆಗ್ಲ ವಂದಿಸ ಒಂದು ಎಂಕಲ್ನ.
ಅಜಿತೇರೆ ಒಂದು ಒಂಜಿ ಮಾತ್ರ ಅತ್ತೆ ಅರೆ ಭಕ್ತಿಗೀತೆ ರಚನೆ ಮಾಡ್ತಿನ ಕೈತಲ್ದ ಕನ್ಯಾಡಿ ರಾಮಕ್ಷೇತ್ರದಲ್ಲ ಒಂಜಿ ಭಕ್ತಿಗೀತೆನೆ ರಚನೆ ಮಾಡ್ತಿದ್ದೇನೆ. ಐತ ಒಟ್ಟುಗು ಪದಿರಡ್ಕ ದೇವಸ್ಥಾನಗಳ ಒಂಜಿ ಭಕ್ತಿಗೀತೆನೆ ರಚನೆ ಮಾಡ್ತಿದ್ದೀರಿ ಯಾರು. ಅಂಚನೆ ಆರಿಕೋಡಿಗಳ ಒಂಜಿ ಭಕ್ತಿಗೀತೆನೆ ರಚನೆ ಮಾಡ್ತು ಕೊಡ್ತೀರಿ. ಅಂಡ ಅರೆ ಬದಿ ಒಂಜಿ ಬಡತನದ ಇಲ್ಲದಾರೆ. ಅಂಡ ಏತು ಬಡತನ ಇತ್ತಿನಲ್ಲ ದೇವೇರ ಕೊರ್ತುನಂಚಿತ್ನ ಒಂಜಿ ಕಲೆನೆ ಏರೆಗಳ ಮಾಜವರ ಬುದ್ಧಿ. ಅಂಡ ಆರ್ನ ಕಲೆ ಬಡತನ ಇತ್ತಿನಲ್ಲ ಆರ್ನ ಕಲೆ ಬಾರಿ ಮಲ್ಲವು ಬಾರಿ ಎಡ್ಡೆ ಒಂಜಿ ಕಲೆಗಾರ ಆಗಿ ಈ ಒಂಜಿ ಭಕ್ತಿಗೀತೆನೆ ರಚನೆ ಮಾಡ್ತಿದ್ದೀರಿ. ಅರೆಗೆ ನಮ್ಮ ಮಾತಿರ್ನ ಈ ಅಪ್ಪೆ ದುರ್ಗಾ ಪರಮೇಶ್ವರಿ ಅಂಚನೆ ಊರ್ದಕ್ಲ ಮಾತ ದೈವ ದೇವರನ ಮಾತ ಅನುಗ್ರಹ ಅರ್ನ ಮತ್ತೆ ಇಪ್ಪಡೆ. ಅಂಚನೆ ಸೇರ್ತಿನಂಚಿನ ನಿಕ್ಲ ಮಾತೇರ್ನ ಆಶೀರ್ವಾದ ಅರ್ನ ಮಿತ್ತ ಇಪ್ಪಡೆ. ಅರೆಗೆ ನಿಕ್ಲ ಮಾತೇರ್ಲ ಸಹಕಾರ ಕೊರ್ಲೆ. ಈ ಪದ ಭಕ್ತಿಗೀತೆ ಮಾತೆರೆಗಳ ಎಡ್ಡೆ ಒಂಜಿ ಭಕ್ತಿಗೀತೆ ಆದ್ ಆವಡೆ. ಇನಿ ಬಯ್ಯಗೆ ಮಾತೇರ್ನ ಮೊಬೈಲ್ಗಳ ಆ ಭಕ್ತಿಗೀತೆ ಬರ್ಪುಡು ಮಾತೆರ್ಲ ಕೇಳಿ ಕೇಂದ್ರ ಮಾತೆರ್ಲ ಸಹಕಾರನ ಕೊರ್ಲೆ ಪಣೊಂದು ಈ ಒಂಜಿ ಅವಕಾಶಕ್ಕೂ ವಂದಿಸುವಂತ ಎನ್ನೆರಡು ಪಾತ್ರ.
ಉದ್ದೇಶಿಸಿ ನಮಗೆ ಮಾರ್ಗದರ್ಶನ ಕೊಟ್ಟಂಚಿನ ರವಿ ಕುಮಾರ್ ಪರಮೇಲಿ ಆತ್ಮೀಯವಾದ ಅಭಿನಂದನೆ ಕೊರದು ಭಕ್ತಿಗೀತೆ ಸ್ವಾಮಿ ಪಾಡು ಬಂದು ವಿನಂತಿ ಮಾಡ್ತಿದ್ದೇನೆ.
ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮುಂಕುತ್ತಿ, ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬೊಲ್ಕಿರಿ ಕೊಲ್ಲಿ. ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮುಂಕುತ್ತಿ, ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬೊಲ್ಕಿರಿ ಕೊಲ್ಲಿ. ದುರ್ಗಾ ಪರಮೇಶ್ವರಿಯೇ ಅಪ್ಪೆ ಜಗದೀಶ್ವರಿಯೇ, ಪಾಸಂದ್ರನೆ ಸ್ವರ್ಗದ ಒರುಟು ತೋಜುನ ಜಾಗಿಡಿನೇ, ಅಪ್ಪೆ ನಿಲೆಯಾದ ಕಾತಲ್ ತನ್ನ ಇಷ್ಟದ ಜೋಕುಲೆನೆ.
ಬ್ರಹ್ಮ ಕಲಸಗೆ ಸುಮಾರು ಭಕ್ತರು ಬೇತೆ ಬೇತೆ ರೀತಿಯಲ್ಲಿ ಭಕ್ತಿಗೀತೆಯನ್ನು ಮಾಡ್ತಿದ್ದಾರೆ. ಆಯ್ತು ಒಟ್ಟಿಗೆ ಒಂದುಲ ಒಂಜಿ ಬಾರಿ ಮಾತೆರ್ಲ ಮಲ್ತನಂಚಿನ ಭಕ್ತಿಗೀತೆ ಎಡ್ಡಾದಿಪ್ಪಡು, ದೇವರು ಮಾತ್ರೆಗಳ ಆಶೀರ್ವಾದ ಮಾಡ್ಪಡೆ. ಭಕ್ತಿಗೀತೆ ಮಲ್ತು ಕೊರತು ಕೇಳ್ಪಡಿನ ಮಾತ್ರೆಗಳ ಅಭಿನಂದನೆ ಧನ್ಯವಾದ ಕೊರದು.
ಇವತ್ತು ಒಂದು ತಾಯಿಯ ಮಹಿಮೆ ಇದ್ರೆ, ತಾಯಿಯ ಒಂದು ಶಕ್ತಿ ಇದ್ರೆ, ಯಾವ ರೀತಿ ಹೂ ಅರಳಿದಾಗ ಎಲ್ಲಿಂದಲೋ ಒಂದು ಜೇನುನೊಣ ಬಂದು ಹಾರಿ ಜೇನನ್ನ ಹೀರ್ತದೋ, ಅದೇ ರೀತಿ ನಮ್ಮ ಕೊಲ್ಲಿ ದುರ್ಗಾದೇವಿಯ ಒಂದು ಪ್ರಭಾವದಿಂದಾಗಿ ಇವತ್ತು ಅಲ್ಲಲ್ಲಿಯೋ ಇದ್ದಂತಹ ಅಜಿತ್ ಕನ್ಯಾಡಿ ಹೇಳುವಂತಹ ಒಂದು ಸುಂದರವಾದಂತಹ ಜೇನುನೊಣ ನಮ್ಮ ಈ ತೋಟದಲ್ಲಿ ಬಂದು ನಮ್ಮ ತಾಯಿಯನ್ನ ನೋಡಿ, ನಮ್ಮ ತಾಯಿಯನ್ನ ಆನಂದಿಸಿ ಜೇನನ್ನ ಹೀರಿ ತಕೊಂಡು ಹೋಗಿ ಸಂಗ್ರಹಿಸಿ ಇವತ್ತು ಅದನ್ನ ಜೇನು ತುಪ್ಪವಾಗಿ ಮಾಡಿ ನಮಗೇ ತಂದು ಕೊಡ್ತಾ ಉಂಟು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ. ಯಾವುದೇ ಒಬ್ಬ ಕಲೆಗಾರ, ಅದು ನೃತ್ಯಗಾರ ಇರ್ಬೋದು, ಹಾಡುಗಾರ ಇರ್ಬೋದು, ಯಾರೂ ಕೂಡ ಒಂದು ಸಂಗೀತವನ್ನ ರಚನೆ ಮಾಡುವಾಗ ಅವನ ಸರ್ವಸ್ವವನ್ನು ಧಾರೆ ಎರೀತಾನೆ. ಈ ಅದ್ಭುತವಾದಂತಹ ಸಂಗೀತ ಇಲ್ಲಿ ಮೂಡಿ ಬರಬೇಕು ಅಂತ ಆದ್ರೆ ಒಬ್ಬರು ಸಾಹಿತಿ ಅಮರ್ನಾಥ್ ಪೂಪಾಡಿಕಲ್ಲು ಅಂತ ಹೇಳುವವರು ಎಲ್ಲಿಯೋ ಒಂದು ಕಡೆ ಕುಳಿತುಕೊಂಡು ಈ ತಾಯಿಯ ವರ್ಣನೆಯನ್ನ ಅಕ್ಷರದಲ್ಲಿ ಬರೆದಿದ್ದಾರೆ. ಬರೀ ಅಕ್ಷರದಲ್ಲಿ ಬರೆದ್ರೆ ಸಾಕಾಗುವುದಿಲ್ಲ, ಅದಕ್ಕೆ ಜೀವ ತುಂಬುವಂತಹ ಕೆಲಸ ಆಗಬೇಕು. ಆ ಜೀವ ತುಂಬುವಂತಹ ಕೆಲಸವನ್ನ ಶ್ರೀಯುತ ಅಜಿತ್ ಪೂಜಾರಿ ಅವರು ಮಾಡಿದ್ದಾರೆ. ಬರೀ ಜೀವ ತುಂಬಿದರೆ ಸಾಕಾಗುವುದಿಲ್ಲ, ಅದಕ್ಕೆ ಜೀವ ಕಳೆಯನ್ನ ಕೊಡಬೇಕು. ಆ ಜೀವ ಕಳೆಯನ್ನು ಕೊಡುವಂತಹ ಕೆಲಸ ನನ್ನ ಪ್ರೀತಿಯ ಸ್ನೇಹಿತ ಸಹನ್ ಮಾಡಿದ್ದಾರೆ. ಅಷ್ಟು ಮಾತ್ರ ಮಾಡಿದರೆ ಆಗುವುದಿಲ್ಲ, ಹುಟ್ಟಿಸಿದರಾಯ್ತು, ಬೆಳೆಸಿದರಾಯ್ತು, ಪೋಷಿಸಿದರಾಯ್ತು, ಸಾಕೋದಿಲ್ಲ, ರಕ್ಷಣೆಯನ್ನು ಕೊಡುವಂತಹ ಕೆಲಸ ಮಾಡಬೇಕು. ಆ ರಕ್ಷಣೆಯನ್ನ ಕೊಡುವಂತಹ ಕೆಲಸವನ್ನ ನನ್ನ ಪ್ರೀತಿಯ ಸ್ನೇಹಿತ ರವಿಕುಮಾರ್ ಬರಮೇಲು ಅವರು, ಸುಧೀಶ್ ಪೂಜಾರಿ ಕುಕ್ಕಾವು ಅವರು, ರಾಘವೇಂದ್ರ ಎಸ್ ಕೋಟ್ಯಾನ್ ಅವರು, ಅದೇ ರೀತಿ ಲೈಫ್ ಲೈನ್ ಫ್ರೆಂಡ್ಸ್ ಉಜಿರೆಯವರು ಮತ್ತು ನಮ್ಮ ಶಕ್ತಿ ಈ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನದ ನೀರಾವರಿ ಸಚಿವರಾದಂತಹ ಶ್ರೀಯುತ ವಿನಯಚಂದ್ರ ಸೇನರಬೆಟ್ಟು ಅವರಿಗೆ ಸಂಪೂರ್ಣ ಸಲ್ತದೆ. ನಮ್ಮ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನ ಎಲ್ಲರೂ ಬಹಳ ಸುಂದರವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದು ಸಂಘಟಿತ ಶಕ್ತಿ. ಇಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಅವರು ಇವರು, ಮತ್ತೊಬ್ಬರು ಇನ್ನೊಬ್ಬರು ಮಾಡಿದ್ದಲ್ಲ. ಇಲ್ಲಿ ಪ್ರತಿಯೊಬ್ಬರು ಅವರವರ ಕೆಲಸವನ್ನ ಮಾಡಿದ್ದಾರೆ, ಪ್ರತಿಯೊಬ್ಬರು ಅಳಿಲ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇವಸ್ಥಾನ ಹೇಳುವಂತಹ ಕಲ್ಪನೆಯಲ್ಲಿ ಅಜಿತ್ ಅವರು, ಸಹನ್ ಅವರು, ಅದೇ ರೀತಿ ಅಮರ್ನಾಥ್ ಅವರು ಮತ್ತು ಸಹಕರಿಸಿದ ರವಿಯವರು ಎಲ್ಲರೂ ಕೂಡ ನೀವು ತಾಯಿಗೆ ಅತ್ಯಂತ ಸುಂದರವಾದಂತಹ ಒಂದು ಪುಷ್ಪವನ್ನ ಸಮರ್ಪಿಸಿದ್ದೀರಿ. ನಾನು ದೇವರ ಪಾದದಡಿಯಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ರವಿ ಪೂಜಾರಿ ಅವರೇ, ನಿಮ್ಮ ಕೆಲಸ ಮುಂದುವರಲಿ. ರವಿ ಅವರೇ, ಇನ್ನಷ್ಟು ಸಂಘಟನೆಗಳು, ಇನ್ನಷ್ಟು ರಾಜಕೀಯವಾಗಿ ಮೇಲ್ಮೈಯನ್ನ ನೀವು ಹೊಂದುವುದನ್ನು ನಾನು ಕಾಣಬೇಕು. ಅಂತಹ ಒಂದು ಸ್ನೇಹಿತ ನಾನು ನಿಮ್ಮದು. ನಿಮ್ಮ ಅಭಿವೃದ್ಧಿಯನ್ನ, ನಿಮ್ಮ ಬೆಳವಣಿಗೆಯನ್ನ ಕಂಡು ಯಾವತ್ತೂ ಕೂಡ ಸಂತೋಷ ಪಡುವವರಲ್ಲಿ ನಾನೊಬ್ಬ. ನಿಮಗೆ ದೇವರು ಸದಾ ಆಶೀರ್ವಾದವನ್ನ ಮಾಡಲಿ. ಅದರ ಒಟ್ಟಿಗೆ ಒಳ್ಳೆಯ ಕಲಾವಿದರಿದ್ದಾರೆ. ಅಜಿತ್ ಪೂಜಾರಿ ಕನ್ಯಾಡಿಯವರು ನಿಮ್ಮ ಬತ್ತಳಿಕೆಯಲ್ಲಿ ಇನ್ನಷ್ಟು ತುಂಬಾ ಇರಬಹುದು, ಅದು ಖಂಡಿತ ಗೊತ್ತುಂಟು ನನಗೆ. ದೊಡ್ಡ ಕಲಾವಿದನಾಗಿ ಮೂಡಿ ಬರಲಿ. ನಿಮ್ಮಲ್ಲಿ ಇನ್ನಷ್ಟು ಕಲಾ ಸರಸ್ವತಿಯ ಸೇವೆಯನ್ನ ಮಾಡುವಂತಹ ಶಕ್ತಿ ಆ ತಾಯಿ ಕೊಡ್ಲಿ. ಇನ್ನಷ್ಟು ಕಲಾ ಕುಸುಮಗಳು ನಿಮ್ಮಿಂದ ಮೂಡಿ ಬರಲಿ ಹೇಳುವುದನ್ನ ನಾವು ಜೋರಾದ ಚಪ್ಪಾಳೆಯೊಂದಿಗೆ ನಿಮಗೆ ಆಶೀರ್ವಾದವನ್ನ ಮಾಡ್ತಾ ಅದರ ಒಟ್ಟಿಗೆ ಇವರನ್ನ ಪೋಷಿಸಿ ಬೆಳೆಸಿದವರು ಬಹಳಷ್ಟು ಜನ ಇದ್ದೀರಾ. ಸುಧೀಶ್ ಪೂಜಾರಿ ಇದ್ದಾರೆ, ರವಿ ಅವರಿದ್ದಾರೆ, ರಾಘವೇಂದ್ರ ಇದ್ದಾರೆ, ವಿನಯ್ ಅವರಿದ್ದಾರೆ. ಇದಕ್ಕೆ ಸಂಕಲನ ಮತ್ತು ಪ್ರಚಾರವನ್ನ ಮಾಡಿದ ನಮ್ಮ ಯುವ ಕಲಾವಿದರಾದಂಥ ಶ್ರೀಯುತ ಸಹನ್ ರವರಿದ್ದಾರೆ. ಇವರೆಲ್ಲರಿಗೂ ಕೂಡ ಸೇರಿದ ಸರ್ವರು ಕೂಡ ಎರಡು ಕೈಗಳನ್ನು ಎತ್ತಿ ಒಮ್ಮೆ ಜೋರಾದ ಚಪ್ಪಾಳೆಯನ್ನು ನೀಡಿ ಅಭಿನಂದಿಸಬೇಕು. ಅದೇ ರೀತಿ, ಓ, ಬಿಟ್ಟು ಹೋಯ್ತು ನಂದು ಹೆಸರು, ಅವರ ಫೋಟೋ ಕಾಣಲಿಲ್ಲ, ಕ್ಷಮಿಸಿ. ಇವರೆಲ್ಲರ ಜೊತೆ ದೊಡ್ಡ ದೊಡ್ಡ ಶಕ್ತಿಯವರು ಇಲ್ಲಿದ್ದಾರೆ. ಇವರೆಲ್ಲ ಇಷ್ಟೆಲ್ಲ ಶಕ್ತಿವಂತರು ಅಂತ ನಂಗೆ ಇವತ್ತೇ ಗೊತ್ತು. ಸಹಕಾರವನ್ನ ನೀಡಿದಂತಹ ಮಧುಸೂದನ್ ಮಲ್ಲ ಅವರು, ನಮ್ಮ ನಗರಾಲಂಕಾರ ಸಮಿತಿಯ ಸಂಚಾಲಕರಾದಂತಹ ಉಮೇಶ್ ಪೂಜಾರಿ ಮಾಲೂರ್ ಅವರು, ನಮ್ಮ ವಿದ್ಯುತ್ ಶಕ್ತಿಯ ಸಂಪೂರ್ಣ ಟ್ರಾನ್ಸ್ಫಾರ್ಮರ್ ಆಗಿರುವಂತಹ ಶ್ರೀಯುತ ರತನ್ ಶೆಟ್ಟಿ ಕಿಲ್ಲೂರ್ ಅವರು, ನಮ್ಮೆಲ್ಲರ ಶಕ್ತಿ ಶ್ರೀಯುತ ದಿನೇಶ್ ಗೌಡ ನಿಡುಪೆ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ, ಮೀಸೆಯವರು, ಶ್ರೀಯುತ ಸತೀಶ್ ಆಚಾರ್ಯ ಚಿಲುಮೆ ಅವರು ಎಲ್ಲಿದ್ದಾರೆ? ಒಮ್ಮೆ ನಿಂತಿರ್ಬೇಡಿ ಮಾರ್ರೆ, ಎಲ್ಲರೂ ಇದ್ದವರು ನಿಲ್ಲಿ ಒಮ್ಮೆ. ಎಲ್ರಿಗೂ ಒಂದು ಜೋರಾದ ಚಪ್ಪಾಳೆಯ ಮೂಲಕ ನಮ್ಮ ಪ್ರೀತಿ ಹಾಗೂ ಅಭಿನಂದನೆಯನ್ನು ತೋರಿಸ್ತಾ ಇದ್ದೇವೆ. ಕ್ಯಾಮರಾದಲ್ಲಿ ತಮ್ಮ ಕೆಲಸದ ಛಾಪನ್ನ ತೋರಿಸಿದಂತಹ ಕೃಪೇಶ್ ಪೂಜಾರಿ ಅವರಿಗೆ ವಿಶೇಷವಾದಂತಹ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕೃಪೇಶ್ ಇದ್ದಾರೆ? ಇಲ್ಲ. ಅದೇ ರೀತಿ ಡ್ರೋನ್ ನಲ್ಲಿ, ಆಕಾಶದಲ್ಲಿ ಡ್ರೋನ್ ಅನ್ನ ಬಿಟ್ಟು ಇನ್ನಷ್ಟು ಈ ಶೂಟಿಂಗ್ ಅನ್ನ ಇನ್ನಷ್ಟು ಚಂದಗಾಣಿಸಿದಂತಹ ಪ್ರಸನ್ನ ಅಂಚನ್ ರವರಿಗೂ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಒಟ್ಟಿನಲ್ಲಿ ಕೊಲ್ಲಿದೈಸಿರಿ, ಎಷ್ಟು ಚೆನ್ನಾಗಿ ಹೆಸರು ನೋಡಿ. ಐಸಿರಿ ಅಂತ ಹೇಳಿದ್ರೆ ಏನು? ಸಂಪತ್ತು ಅಂತ ಲೆಕ್ಕ. ಕೊಲ್ಲಿದ ಐಸಿರಿ ಯಾರು ಅಂತ ಹೇಳಿದ್ರೆ ನಮ್ಮ ಅಮ್ಮ, ನಮ್ಮ ತಾಯಿ, ನಮ್ಮ ದುರ್ಗಾ ಪರಮೇಶ್ವರಿ. ಈ ಕೊಲ್ಲಿದೈಸಿರಿ ಹೇಳುವಂತಹ ಅದ್ಭುತವಾದಂತಹ ಹಾಡನ್ನ ರಚಿಸುವಲ್ಲಿ ಸಹಕರಿಸಿದ ಸರ್ವರಿಗೂ ಕೂಡ ಆ ತಾಯಿ ಸನ್ಮಂಗಳವನ್ನು ಉಂಟು ಮಾಡಲಿ. ಆ ತಾಯಿ ಎಲ್ಲರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ. ನಿಮ್ಮೆಲ್ಲರ ಬದುಕು ಐಸಿರಿವಾಗಲಿ. ನಿಮ್ಮೆಲ್ಲರಲ್ಲಿಯೂ ಕೂಡ ಸಿರಿ ಸದಾ ನೆಲ ನಿಂತು ನೀವು ಸುಖವಾಗಿ ಬಾಳಿ ಅಂತ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಟ್ಟಂತಹ ನನ್ನ ಸ್ನೇಹಿತ ರವಿ ಅವರಿಗೆ, ಅದೇ ರೀತಿ ಅಜಿತ್ ಪೂಜಾರಿ ಅವರಿಗೆ ಹಾಗೂ ಅವರ ಎಲ್ಲ ಮಿತ್ರರುಗಳಿಗೆ, ಸಹನ್ ಅವರಿಗೆ, ಎಲ್ರಿಗೂ ಕೂಡ ಒಂದೇ ಮಾತಿನಲ್ಲಿ ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳು, ಅಭಿವಂದನೆಗಳು.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ, ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ.
ವಾವ್, ಈ ಸ್ಯಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ಥರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗೆ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ನಲ್ಲಿ. ನೀವ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ನೆಕ್ಸ್ಟ್ ಬನ್ನಿ ಆಯ್ತಾ, ನಮ್ಗೆ Support ಮಾಡಿ.
Yes, sir.
ಬೇರೆ Customer ಎಲ್ಲ ಇದ್ರೆ ಹೇಳಿ.
Thank you. Okay sir.
ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ.
ಖಂಡಿತ ಸರ್, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.